Hello everyone, welcome to Lobo Family Kitchen.
ಇವತ್ತು ನಾವು ಉತ್ತರ ಕನ್ನಡದ ಮಸಾಲಾ ಖಾರ ಮಾಡೋದು ಹೇಗೆ ಅಂತ ನೋಡೋಣ. ಈ ಹಿಂದೆ ನಾನು ಈ ಮಸಾಲಾನ ಉಪಯೋಗಿಸ್ಕೊಂಡು ಬೇಳೆ ಸಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೆ. ಇದು ಬೇಳೆ ಸಾರು ಅಷ್ಟೇ ಅಲ್ಲ, ಇದು ವಿಧ ವಿಧವಾದ ಪಲ್ಯಗಳು ಮಾಡುವಾಗ, ಅಂದರೆ ಕಾಳು ಪಲ್ಯ ಇಲ್ಲ ಬೀನ್ಸು, ಗೋರಿಕಾಯಿ ಪಲ್ಯ ಇದೆಲ್ಲ ಮಾಡುವಾಗ ಇದನ್ನ ಬಳಸ್ಬೋದು. ಅದರ ರುಚಿ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಹಾಗಾದರೆ ಇದಕ್ಕೆ ಏನೇನು ಬೇಕು, ಮಾಡೋದು ಹೇಗೆ ಅಂತ ನೋಡೋಣ. ಇದಕ್ಕೆ ಏನೇನು ಸಾಮಾನು ಬೇಕು ಅನ್ನೋದನ್ನ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಡೀಟೇಲಾಗಿ ಹಾಕಿರ್ತೀನಿ. ನೀವು ಅದನ್ನು ನೋಡಿ ಆ ಪ್ರಕಾರ ಅಳತೆನ ನೀವು ರೆಡಿ ಇಟ್ಕೊಂಡು ಮಸಾಲ ಖಾರ ಮಾಡ್ಕೋಬೋದು. ನಾನಿಲ್ಲಿ ಏನೇನು ತೊಗೊಂಡಿದ್ದೀನಿ ಅಂತ ನೋಡೋಣ ಬನ್ನಿ. ಮೊದಲಿಗೆ ಹತ್ತು ಗ್ರಾಮ್ ಚಕ್ಕೆ, ಆಮೇಲೆ ಒಂದು ಎರಡು ಸ್ಪೂನ್ನಷ್ಟು ಗಸಗಸೆ, ಒಂದು ರಾಮ್ ಪತ್ತಿ, ಅದಾದ ನಂತರ ಹತ್ತು ಗ್ರಾಮ್ ಜೀರಿಗೆ, ಎರಡು ಸ್ಪೂನ್ನಷ್ಟು ಶಾಹಿ ಜೀರಾ ತೊಗೊಂಡಿದ್ದೀನಿ, ಇದು ಆಪ್ಷನಲ್. ನಂತರ ಏಲಕ್ಕಿ ಎಂಟರಿಂದ ಹತ್ತು, ಆಮೇಲೆ ಮರಾಠಿ ಮೊಗ್ಗು ಎಂಟರಿಂದ ಹತ್ತು, ಸಾಫ್ ಮತ್ತು ಕಪ್ಪು ಕಲ್ಲಿನ ಹೂವು ಒಂದೊಂದು ಸ್ಪೂನ್ ತೊಗೊಂಡಿದ್ದೀನಿ, ಲವಂಗ ಹತ್ತು ಗ್ರಾಮ್, ಕಾಳುಮೆಣಸು ಹತ್ತು ಗ್ರಾಮ್, ಮತ್ತು ಬೆಳ್ಳುಳ್ಳಿ ಅರ್ಧ ಕಪ್ ತೊಗೊಂಡಿದ್ದೀನಿ. ಆಮೇಲೆ ಧನಿಯಾ ಅರ್ಧ ಕೆ ಜಿ, ಶುಂಠಿ ಒಂದು ಕಪ್ ಚೆನ್ನಾಗಿ ತೊಳೆದು ಬಟ್ಟೆ ಮೇಲೆ ಒಣಗಿಸ್ಕೊಂಡಿರುವಂಥದ್ದು. ಆಮೇಲೆ ಖಾರ ಇಲ್ಲಿ ನಾನು ಒಂದು ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ನೀವು ಖಾರ ಇಲ್ಲ ಅಂದರೆ ಮೆಣಸಿನ್ಕಾಯಿ ಕೂಡ ಯೂಸ್ ಮಾಡ್ಬೋದು. ಮುಕ್ಕಾಲು ಕೆ ಜಿ ಗುಂಟೂರು ಮೆಣಸಿನ್ಕಾಯಿ ಮತ್ತು ಮುಕ್ಕಾಲು ಕೆ ಜಿ ಬ್ಯಾಡಗೆ ಮೆಣಸಿನ್ಕಾಯಿ ಎರಡು ತೊಗೊಂಡು ಖಾರದ ಪುಡಿ ಮಾಡ್ಕೋಬೋದು. ಒಂದು ಕಪ್ ತೊಳೆದು ಬಟ್ಟೆ ಮೇಲೆ ಒಣಗಿಸ್ಕೊಂಡಿರುವಂಥ ಕೊತ್ತಂಬರಿ ತೊಗೊಂಡಿದ್ದೀನಿ. ಒಂದು ಫುಲ್ಲು ಒಣ ಕೊಬ್ಬರಿ ತುರ್ಕೊಂಡಿರುವಂಥದ್ದು, ಕಾಲು ಕೆ ಜಿ ಉದ್ದುದ್ದ ಹೆಚ್ಕೊಂಡಿರುವಂಥ ಈರುಳ್ಳಿ. ಈಗ ನಾವೊಂದು ದೊಡ್ಡ ಕಡಾಯಿ ಇಟ್ಕೊಂಡು ಅದು ಬಿಸಿಯಾಗಿದ ನಂತರ ಇದರಲ್ಲಿ ಫಸ್ಟು ಧನಿಯಾ ಹುರ್ಕೊಳ್ಳೋಣ ನಾವು. ಧನಿಯಾ ಚೆನ್ನಾಗಿ ಗೋಲ್ಡನ್ ಕಲರಾಗಿ ಚಟ್ಪಟ ಅಂತ ಸೌಂಡ್ ಮಾಡ್ತಾ ಅದರ ಪರಿಮಳ ಬರುತ್ತಲ್ಲ, ಅಲ್ಲಿವರೆಗೂ ಇದನ್ನ ಧನಿಯಾನ ನಾವು ಹುರ್ಕೋಬೇಕಾಗತ್ತೆ. ಈ ಖಾರದ ಪುಡಿನ ನೀವು ಬೇಕಿದ್ರೆ ನಾನ್ ವೆಜ್ ಕೂಡ ಮಾಡೋದಕ್ಕೆ ಯೂಸ್ ಮಾಡ್ಕೋಬೋದು. ಅಂದರೆ ಚಿಕನ್ ಸಾರು ಇಲ್ಲ ಮಟನ್ ಸಾರು ಮಾಡುವಾಗ ಅದಕ್ಕೆ ಕೂಡ ಬಳಸ್ಕೋಬೋದು. ನೋಡಿ, ಈಗ ಧನಿಯಾ ಕಲರ್ ಚೇಂಜ್ ಆಗ್ತಾ ಇದೆ. ಇವಾಗ ನಾನು ಇದಕ್ಕೆ ಜೀರಿಗೆ ಸೇರಿಸ್ಕೊತಾ ಇದ್ದೀನಿ. ಈಗ ಇನ್ನು ಮುಂದೆ ನಾವು ಸೇರಿಸ್ಕೊಳ್ಳೋವಂಥ ಸಾಮಾನೆಲ್ಲ ಸುಮ್ಮನೆ ಬೆಚ್ಚಗಾದರೂ ಸಾಕು. ಜೀರಿಗೆ ನಂತರ ನಾನಿಲ್ಲಿ ಒಂದೊಂದೇ ಮಸಾಲ ಸಾಮಾನನ್ನ ಸೇರಿಸ್ಕೊತಾ ಇದ್ದೀನಿ. ಮೊದಲಿಗೆ ಏಲಕ್ಕಿ ಹಾಕೋತಾ ಇದ್ದೀನಿ. ಅದರ ಜೊತೆಯಲ್ಲಿ ನಾನು ಶಾಹಿ ಜೀರಾ ಅದನ್ನು ಸೇರಿಸ್ಕೊತಾ ಇದ್ದೀನಿ.
ನಂತರ ಮರಾಠಿ ಮೊಗ್ಗು, ಲವಂಗ, ಅದರ ಜೊತೆಗೆ ಕಾಳುಮೆಣಸು, ಆಮೇಲೆ ಸೋಂಪು, ಅದಾದ ನಂತರ ಕಲ್ಲಿನ ಹೂವು, ಇಷ್ಟನ್ನು ಹಾಕ್ಕೊಂಡು ನಾನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ. ಆನಂತರ ರಾಮಪತ್ರಿ ಹೂವು ಒಂದು, ಆಮೇಲೆ ಚಕ್ಕೆ, ಅದರ ಜೊತೆಗೆ ಒಂದೆರಡು ಸ್ಪೂನಷ್ಟು ಗಸಗಸೆ, ಇಷ್ಟನ್ನು ಹಾಕ್ಕೊಂಡು ನಾನು ಇವಾಗ ಸ್ಟವ್ ಆಫ್ ಮಾಡ್ಕೋತೀನಿ. ಅದು ಆಲ್ರೆಡಿ ಬಿಸಿ ಆಗಿರುತ್ತಲ್ಲ ಧನಿಯಾ ಅದೆಲ್ಲ, ಅದರಲ್ಲೇ ಈ ಮಸಾಲಾನು ಸ್ವಲ್ಪ ಬೆಚ್ಚಗೆ ಬಿಸಿ ಆಗುತ್ತೆ. ಒಂದು ಎರಡು ನಿಮಿಷ ನಾವು ಹೀಗೆ ಬಿಸಿ ಇರೋ ಕಡಾಯಿಯಲ್ಲಿ ಹೀಗೆ ಮಿಕ್ಸ್ ಮಾಡಿಕೊಂಡು ಆನಂತರ ನಾನು ಇದನ್ನ ಒಂದು ಪ್ಲೇಟಿಗೆ ಹಾಕ್ಕೊಂಡು ತಣ್ಣಗಾಗಕ್ಕೆ ಬಿಡ್ತೀನಿ. ಈಗ ನಾನು ಮತ್ತೆ ಸ್ಟವ್ ಹಚ್ಕೊಂಡು ಅದೇ ಕಡಾಯಿಯಲ್ಲಿ ಒಣ ಕೊಬ್ಬರಿನ ಹುರ್ಕೋತಾ ಇದ್ದೀನಿ. ಇದು ಕೂಡ ಕೆಂಪಗೆ ಆಗೋವರೆಗೂ ಇದನ್ನ ಹುರ್ಕೋಬೇಕಾಗತ್ತೆ ನಾವು. ನೋಡಿ, ಈಗ ಕೊಬ್ಬರಿ ಕಲರ್ ಚೇಂಜ್ ಆಗ್ತಾಯಿದೆ. ಇಷ್ಟು ಹುರ್ಕೊಂಡ್ರೆ ಸಾಕು. ಈಗ ನೆಕ್ಸ್ಟ್ ನಾನು ಅದೇ ಕಡಾಯಿಯಲ್ಲಿ ಈರುಳ್ಳಿನ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಫ್ರೈ ಮಾಡುವಾಗ ನೀವು ಒಂದು ಎರಡು ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ಇದು ಕೂಡ ಅಷ್ಟೇ ಗೋಲ್ಡನ್ ಬ್ರೌನ್ ಬರೋವರೆಗೂ ಇದನ್ನ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಈರುಳ್ಳಿ ಕಲರ್ ಚೇಂಜ್ ಆಗಿದೆ. ಇಷ್ಟಾದರೆ ಸಾಕು. ನಾವಿವಾಗ ಸ್ಟವ್ ಆಫ್ ಮಾಡಿಕೊಂಡು ಹುರ್ಕೊಂಡಿರೋವಂಥ ಎಲ್ಲ ಸಾಮಗ್ರಿಗಳು ತಣ್ಣಗಾಗೋದಕ್ಕೆ ಒಂದು ಅರ್ಧ ಅವರ್ ಹೀಗೆ ಸೈಡ್ಗಿಟ್ಟು ತಣ್ಣಗಾಗಕ್ಕೆ ಬಿಡೋಣ. ಇವಾಗ ನಾನೊಂದು ಮಿಕ್ಸರ್ ಜಾರ್ ತೊಗೋತಾ ಇದ್ದೀನಿ. ಅದರಲ್ಲಿ ಹುರ್ಕೊಂಡಿರುವಂಥ ಸಾಮಗ್ರಿಗಳನ್ನ ಸ್ವಲ್ಪ ಸ್ವಲ್ಪ ಮಾಡಿ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ನುಣ್ಣಗೆ ಪುಡಿ ಮಾಡ್ಕೋಬೇಕಾಗತ್ತೆ. ಹಾಗೆ ಉಳಿದಿರೋ ಸಾಮಗ್ರಿಗಳನ್ನು ಈ ರೀತಿ ಪುಡಿ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ನೆಕ್ಸ್ಟ್ ನಾನು ಒಣ ಕೊಬ್ಬರಿ ಹಾಕೋತಾ ಇದ್ದೀನಿ. ಇದನ್ನು ಕೂಡ ನುಣ್ಣಗೆ ರುಬ್ಕೊಂಡು ಮುಂಚೆ ಹಾಕ್ಕೊಂಡಿದ್ವಲ್ಲ ಮಸಾಲ ಪುಡಿಗಳು, ಅದೇ ಪಾತ್ರೆಗೆ ಇದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಹೀಗೆ ನಾನು ಒಂದಾದ ನಂತರ ಒಂದು ಎಲ್ಲ ಸಾಮಾನು ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಮಾಡ್ತಾ ಮಾಡ್ತಾ ಜೊತೆಲಿ ಉಪ್ಪು ಒನ್ ಒಂದು ಸ್ಪೂನ್ ಸೇರಿಸ್ಕೊಂಡು ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಹೀಗೆ ಪೇಸ್ಟ್ ಮಾಡ್ಕೊಂಡಿರೋ ಎಲ್ಲ ಮಸಾಲೆಗಳನ್ನು ಒಂದು ಪಾತ್ರೆಯಲ್ಲೇ ಸೇರಿಸ್ಕೋತಾ ಇದ್ದೀನಿ. ಖಾರದ ಪುಡಿ ಬಿಟ್ಟು ಉಳಿದಿದ್ದ ಎಲ್ಲ ಸಾಮಾನುಗಳನ್ನು ಪೇಸ್ಟ್ ಮಾಡಿಕೊಂಡು ನಾನೀಗ ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಲ್ಲ, ಅದೇ ಪಾತ್ರೆಗೆ ನಾವಿವಾಗ ಖಾರದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ನೀವು ಖಾರದ ಪುಡಿ ಸೇರಿಸ್ಕೊಂಡಿಲ್ಲ ಅಂದರೆ ಮುಕ್ಕಾಲು ಕೆ ಜಿ ಗುಂಟೂರು ಮೆಣಸಿನ್ಕಾಯಿ ಮತ್ತು ಮುಕ್ಕಾಲು ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿನ ಎಣ್ಣೆಯಲ್ಲಿ ಹುರಿದು ಅದನ್ನು ಪುಡಿ ಮಾಡಿಕೊಂಡು ಅದನ್ನು ಈ ಪೇಸ್ಟ್ ಜೊತೆಲಿ ಮಿಕ್ಸ್ ಮಾಡ್ಕೋಬೋದು, ಹಾಗೂ ಮಾಡ್ಕೋಬೋದು ನೀವು. ಹೀಗೆ ಸ್ವಲ್ಪ ಸ್ವಲ್ಪ ಆಗಿ ಖಾರದ ಪುಡಿ ಮಸಾಲ ಜೊತೆಗೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು.
ನಾನು ಕೊಟ್ಟಿರೋ ಅಳತೆಗೆ ಕರೆಕ್ಟಾಗಿ ಒಂದೂವರೆ ಕೆ ಜಿ ಖಾರದ ಪುಡಿ ಬೇಕಾಗುತ್ತೆ. ನೋಡಿ, ಆ ಮಸಾಲ ಜೊತೆ ಮಿಕ್ಸ್ ಮಾಡಿದ್ಮೇಲೆ ಈ ಖಾರದ ಪುಡಿಯ ಟೆಕ್ಸ್ಚರ್ ಹೀಗಿರುತ್ತೆ, ಉದ್ರುದ್ರಾಗಿ ಇರುತ್ತೆ ಖಾರದ ಪುಡಿ. ಇದನ್ನ ನಾವು ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು. ಇದನ್ನು ಒಂದು ಅರ್ಧ ಕೆ ಜಿ ಡಬ್ಬಿಯಲ್ಲಿ ಹಾಕ್ಕೊಂಡು ನೀವು ದಿನ ಯೂಸ್ ಮಾಡೋದಕ್ಕೆ ಸಪ್ರೇಟಾಗಿ ತೆಗೆದಿಟ್ಕೊಂಡು ಉಳಿದಿರೋದನ್ನು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ತೆಗೆದಿಡಿ. ಒಂದು ವರ್ಷದವರೆಗೂ ಏನೂ ಆಗೋದಿಲ್ಲ. ಇಲ್ಲಿ ನಮಗೆ ಮೂರು ಕಿಲೋ ಅಷ್ಟು ಮಸಾಲ ಖಾರ ರೆಡಿಯಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ, ಕ್ವೆಶನ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಅದಕ್ಕೆ ಉತ್ತರ ನೀಡ್ತೀನಿ. ನೀವು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ thank you.